ಹಾಯ್ ನನ್ನೆಲ್ಲ ಶಿಕ್ಷಕ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು ಪತ್ರಿಕೆ ಎರಡು ಸಮಾಜ ವಿಜ್ಞಾನದ ವಿಷಯಕ್ಕೆ ಅನುಗುಣವಾಗಿ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗಿನ ಒಂದು ಪಠ್ಯಪುಸ್ತಕಗಳ ಪಾಠಕ್ಕೆ ಅನುಗುಣವಾದಂಥ ವಿವರಣೆಯನ್ನು ಇವತ್ತು ನೋಡ್ತಾ ಹೋಗೋಣ. ಮೊದಲನೇದಾಗಿ ಇವತ್ತು ನಾವು ಒಂದು ಆರನೇ ತರಗತಿಗೆ ಸಂಬಂಧಪಟ್ಟಂಥ ಸಮಾಜ ವಿಜ್ಞಾನ ಪಠ್ಯ ವಿಷಯಕ್ಕೆ ಸಂಬಂಧಿಸಿದಂಥ ಭಾರತ ನಮ್ಮ ಹೆಮ್ಮೆ ಮತ್ತು ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕ, ಅಂದರೆ ನಮ್ಮ ಭಾರತದ ಕುರಿತು ಒಂದಿಷ್ಟು ಬೇಸಿಕ್ ಇನ್ಫಾರ್ಮೇಷನನ್ನು ಮತ್ತು ನಮ್ಮ ರಾಜ್ಯದ ಕುರಿತು ಬೇಸಿಕ್ ಇನ್ಫಾರ್ಮೇಷನನ್ನು ಈ ಒಂದು ತರಗತಿಯಲ್ಲಿ ತಿಳಿದುಕೊಳ್ಳೋಣ. Let's look at the topic then. ಸ್ನೇಹಿತರೆ, ನಮ್ಮೆಲ್ಲರಿಗೂ ಗೊತ್ತು ನಮ್ಮ ಭಾರತ ದೇಶ ನಮ್ಮ ಹೆಮ್ಮೆ. ಈ ಭಾರತ ದೇಶವನ್ನು ಭರತಖಂಡ, ಹಿಂದೂಸ್ತಾನ್, ಇಂಡಿಯಾ, ಜಂಬೂದ್ವೀಪ ಹೀಗೆ ಪ್ರಾಚೀನ ಕಾಲದಿಂದಲೂ ನಮ್ಮ ದೇಶವನ್ನು ಭಾರತ ಎಂಬುದಾಗಿ ಕರೆಯಲಾಗ್ತಾ ಇದೆ. ಜೊತೆಗೆ ನಮ್ಮ ದೇಶಕ್ಕೆ ಭಾರತ ಎಂಬ ಹೆಸರು ಹೇಗೆ ಬಂತು ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರಬಹುದು. ಪುರಾಣಗಳ ಪ್ರಕಾರ ಋಷಭನಾಥನ ಹಿರಿಯ ಮಗ ಭರತನೆಂಬ ಓರ್ವ ರಾಜನಿದ್ದ. ಸೊ ಆ ಭರತನು ಆಳಿದ ನಾಡು ಭರತಖಂಡ ಅಥವಾ ಭರತವರ್ಷ ಅಥವಾ ಭಾರತ ದೇಶ ಅಂತ ಅನಿಸ್ತದೆ. ಮುಂದೆ ಸುಮಾರು ಮೂರು ಸಾವಿರ ವರ್ಷಗಳ ಹಿಂದೆ ಪರ್ಷಿಯಾ ದೇಶದ ಜನರು ಸಿಂಧೂ ನದಿ ಬಯಲಿನ ಜನರೊಂದಿಗೆ ಸಂಪರ್ಕಕ್ಕೆ ಬಂದರು. ಆ ಪರ್ಷಿಯನ್ನರು ಅವರನ್ನ ಹಿಂದೂ ಎಂದು ಕರೆದರು. ಮುಂದೆ ಗ್ರೀಕರು ಭಾರತೀಯರೊಂದಿಗೆ ಸಂಪರ್ಕಕ್ಕೆ ಬಂದಾಗ ಅವರ ಬಾಯಲ್ಲಿ ಈ ಹಿಂದೂ ಪದವು ಇಂಡು ಆಯಿತು. ನಂತರ ಹಾಗೆಯೇ ಸಿಂಧೂ ನದಿಯು ಇಂಡಸ್ ಆಯಿತು. ಮುಂದೆ ಮೊಹಮ್ಮದಿಯರ ಆಕ್ರಮಣದೊಂದಿಗೆ ಹಿಂದೂ ಪದ ಮತ್ತೆ ಬಳಕೆಗೆ ಬಂತು. ಅವರು ಈ ದೇಶವನ್ನು ಹಿಂದೂಸ್ತಾನ್, ಇಲ್ಲಿಯ ಜನರು ಹಿಂದೂಗಳು ಮತ್ತು ಅವರ ಧರ್ಮ ಹಿಂದೂ ಧರ್ಮ ಎಂದು ಕರೆದರು. ಆಂಗ್ಲರ ಪ್ರಭಾವದಿಂದ ಪಾಶ್ಚಾತ್ಯರಿಗೆ ಈ ದೇಶ ಇಂಡಿಯಾ ಮತ್ತು ಹಿಂದೂ ಧರ್ಮವು ಹಿಂದೂಯಿಸಂ ಅಂತ ಅನಿಸ್ತು. ಭಾರತದ ಭವ್ಯತೆಯನ್ನು ತೆರೆದಿಟ್ಟ ಯುರೋಪಿಯನ್ನರು, ಕೆಲವು ಮಂದಿ ಆಂಗ್ಲ ವಿದ್ವಾಂಸರು ಈ ನೆಲದ ಪ್ರಾಚೀನ ಭವ್ಯತೆಯನ್ನು ಜಗತ್ತಿಗೆ ತೋರಿಸಿಕೊಡಲು ಕಾರಣರಾದರು. ಅಂಥವರಲ್ಲಿ ವಿಲಿಯಂ ಜೋನ್ಸ್ ಜೂನಿಯರ್ ಪ್ರಮುಖ. ಇವನು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶನಾಗಿರ್ತಾನೆ. ಬಹಳ ಮೇಧಾವಿ ಮತ್ತು ಸಂಸ್ಕೃತವನ್ನು ಅದ್ಭುತವಾಗಿ ಕಲ್ತಿರ್ತಾನೆ, ಬಹಳ ಪಾಂಡಿತ್ಯವನ್ನು ಹೊಂದಿರ್ತಾನೆ. ಇವನು ಮುಂದೆ ಏನು ಮಾಡ್ತಾನೆ, ಸಂಸ್ಕೃತ ಭಾಷೆಯ ನುಡಿಗಟ್ಟು ಅದ್ಭುತ ಎಂದು ಜೋನ್ಸು ನಮ್ಮ ಒಂದು ಭಾಷೆಯ ಕುರಿತು ಹೆಮ್ಮೆಯನ್ನು ವ್ಯಕ್ತಪಡಿಸ್ತಾನೆ. ಭಾರತದ ಸಾಹಿತ್ಯ ಅಧ್ಯಯನ ಮಾಡುವ ಸಲುವಾಗಿ ಸಂಸ್ಥೆಯೊಂದನ್ನು ಸ್ಥಾಪಿಸ್ತಾನೆ. ಮುಂದೆ ಈ ಸಂಸ್ಥೆ ಭಗವದ್ಗೀತೆ ಇಂಗ್ಲಿಷ್ ಭಾಷಾಂತರವನ್ನು ಪ್ರಕಟಿಸುತ್ತೆ. ಇದು ಸಂಸ್ಕೃತದಿಂದ ಇಂಗ್ಲಿಷಿಗೆ ತರ್ಜುಮೆಗೊಂಡ ಮೊದಲ ಕೃತಿ ಅಂತ ನಾವು ಹೇಳ್ಬೋದು. ಇನ್ನು ವಿಲಿಯಂ ಜೋನ್ಸ್ ಜೂನಿಯರ್ ಶಾಕುಂತಲಾ ಮುಂತಾದ ಸಾಂಸ್ಕೃತಿಕ ಕೃತಿಗಳನ್ನು ಇಂಗ್ಲಿಷ್ನಲ್ಲಿ ಸಿದ್ಧಗೊಳಿಸಿದ. ಅಂದರೆ ಕಾಳಿದಾಸ ಬರೆದಂಥ ಶಾಕುಂತಲೆಯ ನಾಟಕವನ್ನು ಆ ಸಂಸ್ಕೃತದಿಂದ ಅವರು ಇಂಗ್ಲೀಷಿಗೆ ಅದನ್ನು ಏನು ಮಾಡಿದ್ರು, ಟ್ರಾನ್ಸ್ಲೇಟ್ ಮಾಡಿದರು. ಅದರ ಆ ಒಂದು ಶಾಕುಂತಲ ನಾಟಕದ ಒಂದು ಇಂಪ್ಯಾಕ್ಟ್ ಹೇಗಿತ್ತಂದರೆ ಇವನ್ ಬ್ರಿಟಿಷರ್ಸು ಕೂಡ ತಮ್ಮ ಒಂದು ಲಿಟ್ರೇಚರ್ಗೆ ಅದನ್ನೇನು ಮಾಡಿದ್ರು, ಟ್ರಾನ್ಸ್ಲೇಟ್ ಮಾಡಿಕೊಂಡ್ರು.
ಮುಂದೆ ಫ್ರೆಂಚ್ ಮತ್ತು ಜರ್ಮನ್ ವಿದ್ವಾಂಸರು ಭಾರತೀಯ ಸಂಸ್ಕೃತಿಯ ಅಧ್ಯಯನ ಮುಂದುವರಿಸಿದರು. ಇದೇ ಕಾಲದಲ್ಲಿ ಐವತ್ತು ಉಪನಿಷತ್ತುಗಳು ಪರ್ಷಿಯನ್ ಮತ್ತು ಫ್ರೆಂಚ್ ಭಾಷೆಗಳಿಗೆ ಅನುವಾದಗೊಂಡವು. ನಂತರ ಭೂಪಟದಲ್ಲಿ ನಾವೆಲ್ಲ ನೋಡಿರ್ತೀವಿ, ನಮ್ಮ ಪ್ರಾಚೀನ ಸ್ಥಳಗಳಿದ್ದಾವೆ, ಅವುಗಳ ಹೆಸರುಗಳಿದ್ದಾವೆ, ಹೌದಾ? ಇವು ಆ ಕಾಲದ ಶಾಸನಗಳಲ್ಲಿ ಕೂಡ ಕಂಡುಬರ್ತವೆ. ಇನ್ನು ಹೆಚ್ಚಿನ ಸ್ಥಳ ನಾಮಗಳು ಬದಲಾಗಿವೆ. ಅಂದರೆ ನಾವು ಪ್ರಾಚೀನ ಕಾಲದಲ್ಲಿರ್ತಕ್ಕಂಥ ಒಂದಿಷ್ಟು ಇತಿಹಾಸ ಪ್ರಸಿದ್ಧ ಸ್ಥಳಗಳ ಹೆಸರು ಇದೀಗ ನಮ್ಮ ಒಂದು ಸರ್ಕಾರಗಳು ಕಾಲ ಕಾಲಕ್ಕೆ ತಕ್ಕಂತೆ ಹಿಂದಿನ ಒಂದು ಇತಿಹಾಸವನ್ನು ಆಧರಿಸಿ ಅವುಗಳ ಹೆಸರನ್ನು ಬದಲು ಮಾಡಿದೆ. ಅಂತ ಉದಾಹರಣೆ ನೋಡೋದಾದ್ರೆ ಭಾಳಷ್ಟಿದೆ. ಹಿಂದೆ ಮಗಧ ರಾಜ್ಯ ಅಂತ ಕರಿತಾ ಇದ್ವಿ ನಾವು, ಅದನ್ನು ಈಗ ಬಿಹಾರ ಆಗಿದೆ. ಇನ್ನು ಕಳಿಂಗ ರಾಜ್ಯ ಏನಿತ್ತು ಈಗ ಅದು ಒರಿಸ್ಸಾದಲ್ಲಿ, ಕಳಿಂಗಕ್ಕೆ ನಾವು ಈಗ ಒರಿಸ್ಸಾ ಅಂತ ಕರಿತೀವಿ. ಇನ್ನು ಚೇರರ ಆಳ್ತಕ್ಕಂಥ ನಾಡು ಅದಕ್ಕೆ ಈಗ ಕೇರಳ ಆಗಿದೆ. ಇಂದ್ರಪ್ರಸ್ಥ ಮಹಾಭಾರತದ ಕಾಲದಲ್ಲಿರ್ತಕ್ಕಂಥದ್ದು ಈಗ ದೆಹಲಿ ಅಂತ ಕರಿತೀವಿ. ಪ್ರಯಾಗ್ರಾಜ್, ಓಕೆ, ಅಲಹಾಬಾದ್, ಮುಂಚೆ ಅಲಹಾಬಾದ್ ಅಂತ ಅದೇ ಪ್ರಯಾಗ ಅಲಹಾಬಾದ್ ಅಂತ ಇತ್ತು, ಈಗ ಅದನ್ನು ಪ್ರಯಾಗ್ರಾಜ್ ಅಂತ ಮಾಡಿದ್ದಾರೆ ಉತ್ತರ ಪ್ರದೇಶದಲ್ಲಿ. ಆದರೆ ಇನ್ನೂ ಕೆಲವೊಂದಿಷ್ಟು ಹಾಗೆ ಉಳ್ಕೊಂಡಿವೆ, ತಮ್ಮ ಮೂಲ ಹೆಸರುಗಳನ್ನೇ ಉಳಿಸ್ಕೊಂಡಿವೆ. ಉದಾಹರಣೆಗೆ ಹೇಳೋದಾದರೆ ಕಾಶ್ಮೀರ, ನೇಪಾಳ್, ಕೈಲಾಸ್, ಕುರುಕ್ಷೇತ್ರ, ಅಯೋಧ್ಯ, ಕಾಶಿ, ಮಥುರಾ, ಈ ಎಲ್ಲ ಸ್ಥಾಮ ಸ್ಥಳನಾಮಗಳನ್ನು ಬದಲಿಸುವ ವಿದ್ಯಮಾನವು ಕಾಲಕಾಲಕ್ಕೆ ನಡೆದಿದೆ, ಈಗಲೂ ನಡೆಯುತ್ತಿದೆ. ಇನ್ನು ಉದಾಹರಣೆ ಈಗ ಮದ್ರಾಸ್ ಅಂತ ಕರೀತಾ ಇದ್ರು, ಈಗ ಅದು ಚೆನ್ನೈ ಆಗಿದೆ. ಓಕೆ, ಪ್ರಯಾಗ್, ಅಲಹಾಬಾದ್, ಬರೋಡಾ, ವಡೋದರ, ಬೊಂಬಾಯಿ, ಮುಂಬೈ, ಮುಂಚೆ ಮುಂಬೈ ಅಂತ ಸಾರಿ ಮುಂಚೆ ಬಾಂಬೆ ಅಂತ ಕರೀತಾ ಇದ್ರು, ಈಗ ಮುಂಬೈ ಅಂತ ಅದು ಹೆಸರು ಚೇಂಜ್. ಹೀಗೆ ಹತ್ತು ಹಲವು ವಿದ್ಯಮಾನ ಅರಿವನ್ನು ಮೂಡಿಸ್ತಾ ಉದ್ದೇಶಿಸ್ತಕ್ಕಂಥ ಈ ಪರಿಚಯಾತ್ಮಕವಾದಂಥ ಭೂಪಟವನ್ನು ಪ್ರಾರಂಭದಲ್ಲಿ ನಾವು ಪುಸ್ತಕದಲ್ಲಿ ನೋಡಿರ್ತೀವಿ. ಜೊತೆಗೆ ಇನ್ನು ಗಣಿತ ಕ್ಷೇತ್ರಕ್ಕೆ ಭಾರತೀಯರು ನೀಡಿದ ಕೊಡುಗೆ ಅದ್ಭುತ. ನಮ್ಮೆಲ್ಲರಿಗೂ ಗೊತ್ತಿರಬೇಕು, ಈ ಜಗತ್ತಿನಲ್ಲಿ ಭಾರತೀಯರು ಗಣಿತ ಕ್ಷೇತ್ರಕ್ಕೆ ಒಂದು ಸೊನ್ನೆಯನ್ನು ಕೊಡುಗೆಯನ್ನಾಗಿ ಕೊಡದೇ ಇದ್ದಿದ್ರೆ ಈ ಜಗತ್ತಿನಲ್ಲಿ ಕೇವಲ ಒಂದರಿಂದ ಒಂಬತ್ತು ಅಂಕೆಗಳು ಮಾತ್ರ ಇರ್ತಾ ಇದ್ವು. ಓಕೆ, ಅಲ್ಲಿ ಸೊನ್ನೆ ಇಲ್ದಿದ್ರೆ ಒಂದರಿಂದ ಒಂಬತ್ತರಲ್ಲಿ ನಾವು ಜಗತ್ತಿನಲ್ಲಿ ಒಂದು ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ಶನ ಅಥವಾ ಸೊನ್ನೆಯನ್ನು ಮೊಟ್ಟ ಮೊದಲು ಒಂದು ಸಂಖ್ಯಾಸೂಚಕವಾಗಿ ಬಳಸಿದ ಕೀರ್ತಿ ಭಾರತೀಯರಿಗೆ ಸಲ್ಲುತ್ತದೆ. ಇನ್ನು ಭೂಮಿ ಗುಂಡಗಿದೆ, ಸೂರ್ಯನ ಸುತ್ತ ಭೂಮಿ ಪರಿಭ್ರಮಿಸುತ್ತದೆ ಎಂದು ಭಾರತೀಯ ವಿಜ್ಞಾನಿ ಆರ್ಯಭಟ ತೋರಿಸಿಕೊಟ್ಟದ್ದು. ಇನ್ನು ಇದನ್ನೇ ಮುಂದೆ ಆಧುನಿಕ ವಿಜ್ಞಾನದಲ್ಲಿ ಈ ವಾದವನ್ನು ಎತ್ತಿ ಹಿಡಿದಂಥ ಕೀರ್ತಿ ನಿಕೋಲಸ್ ಕೋಪರ್ನಿಕಸ್ಸನಿಗೆ ಸಲ್ಲುತ್ತೆ. ಅವನು ಕೂಡ ಸೂರ್ಯ ಫಿಕ್ಸ್ಡ್ ಇದೆ, ಮಿಕ್ಕೆಲ್ಲ ಗ್ರಹಗಳು ಸೂರ್ಯನ ಸುತ್ತ ಸುತ್ತುತ್ತವೆ ಅಂತೇಳಿ ನಿಕೋಲಸ್ ಕೋಪರ್ನಿಕಸ್ ಪ್ರತಿಪಾದಿಸ್ತಾನೆ. ಇವನಿಗಿಂತ ಹತ್ತು ಶತಮಾನ ಹಿಂದಿನ ಆರ್ಯಭಟ ನೋಡಿ, ಕೋಪರ್ನಿಕಸ್ಸು ನಂತರ ಬಂದಂಥವನು, ಆರ್ಯಭಟ ಅವನಕ್ಕಿಂತ ಹತ್ತು ಶತಮಾನ ಅಂದರೆ ಒಂದು ಸಾವಿರ ವರ್ಷ ಮುಂಚೆ ಇದ್ದವನು, ಅವನು ಹೇಳಿದ್ದಾನೆ. ಅಂದರೆ ನಮ್ಮ ಭಾರತೀಯರು ವಿಜ್ಞಾನ ಕ್ಷೇತ್ರದಲ್ಲಿ ಎಷ್ಟೊಂದು ಮುಂದುವರೆದಿದ್ರು, ಎಷ್ಟೊಂದು ಅಗಾಧವಾದ ಜ್ಞಾನವನ್ನು ಸಂಪಾದಿಸಿದ್ರು ಅನ್ನೋಕ್ಕೆ ಇದು ಉದಾಹರಣೆ ಇದು. ಆಮೇಲೆ ಇಲ್ಲಿ ಭಾರತೀಯರು ನಾವಿಕರಾಗಿ ರೇಖಾಂಶ ನಕ್ಷೆಯನ್ನು ಕೂಡ ಉಜ್ಜಯಿನಿಯಲ್ಲಿ ಸಿದ್ಧಗೊಳಿಸಿದ್ರು. ಇಂಥದ್ದೊಂದು ನಕಾಶೆಯನ್ನು ಬಳಸಿ ಹದಿನೈದನೇ ಶತಮಾನದಲ್ಲಿ ಪೋರ್ಚುಗೀಸ್ ನಾವಿಕ ವಾಸ್ಕೋಡಿಗಾಮ ಭಾರತದ ಪಶ್ಚಿಮ ತೀರವನ್ನು ಮುಟ್ತಾನೆ. ಅಂದರೆ ನಾವು ಸಮುದ್ರ ಮಾರ್ಗದಲ್ಲೂ ಕೂಡ ಮುಂದೆ ಇದ್ವಿ ಅಂತ. ಇನ್ನು ಪೈಥಾಗೋರಸನ ಪ್ರಖ್ಯಾತ ಪ್ರಮೇಯವನ್ನು ಆತನಿಗಿಂತ ಎರಡು ಶತಮಾನಗಳ ಮೊದಲೇ ಗುರುತಿಸಿದ್ದವನು ಭಾರತೀಯ ವಿಜ್ಞಾನಿ ಬೋಧಾಯನ ಅಂತೇಳಿ. ಹೌದಾ? ನೋಡಿ, ಪೈಥಾಗೋರಸ್ ಹೇಳೋಕ್ಕಿಂತ ಮುಂಚೆನೇ ಎರಡು ಶತಮಾನ ಅಂದರೆ ಎರಡು ನೂರು ವರ್ಷಗಳ ಮುಂಚೆ ನಮ್ಮ ದೇಶದ ಭಾರತೀಯ ಗಣಿತಜ್ಞ ಬೋಧಾಯನ ಅನ್ನೋನು ಅದನ್ನು ಆಲ್ರೆಡಿ ನಿರೂಪಿಸಿದ್ದ, ಹೇಳಿದ್ದ. ಆದ್ರಿಷ್ಟೇ ಅವಾಗಿಂದ ಒಂದು ಕಾಲದಲ್ಲಿ ಅದನ್ನು ನೆಕ್ಸ್ಟ್ ಪೀಳಿಗೆಗೆ ಪ್ರಚಾರ ಪಡಿಸೋದ್ರಲ್ಲಿ ನಾವು ಸ್ವಲ್ಪ ಹಿಂದೆ ಬಿದ್ದಿದ್ದು. ಜೊತೆಗೆ ವಸ್ತುವಿನ ಅವಿಭಾಜ್ಯ ಕಣವಾದ ಅಣುವನ್ನು ಕನಾದ ಎಂಬ ಭಾರತೀಯ ವಿಜ್ಞಾನಿ ಇಪ್ಪತ್ತೇಳು ಶತಮಾನಗಳಷ್ಟು ಹಿಂದೆಯೇ ಪ್ರತಿಪಾದಿಸಿದನು. ರಷ್ಯಾ ದೇಶದಲ್ಲಿ ಅಣು ಸಿದ್ಧಾಂತಕ್ಕೆ ಸಂಬಂಧಿಸಿದ ಪಾಠವು ಕನಾದನ ಸ್ಮರಣೆಯಿಂದ ಪ್ರಾರಂಭವಾಗುತ್ತದೆ. ನೋಡಿ, ಅಂದರೆ ಈ ನಾವೇನು ನ್ಯೂಕ್ಲಿಯರ್ ಆಟಮ್ಮು ಅಂತೀವಿ, ನ್ಯೂಕ್ಲಿಯರ್ ಏನು, ಇದು ಕೂಡ ಅವರು ಹಿಂದಿನ ಒಂದು ಇಪ್ಪತ್ತೇಳನೇ ಶತಮಾನಗಳಷ್ಟು ಹಿಂದೆಯೇ ಪ್ರತಿಪಾದಿಸಿದ ನಮ್ಮ ಕನಾದ ಅನ್ನುವಂಥ ಒಬ್ಬ ವಿಜ್ಞಾನಿ. ಸೊ ಹೀಗೆ ಭಾರತೀಯರು ಪ್ರಾಚೀನ ಕಾಲದಿಂದಲೂ ಉಕ್ಕನ್ನು ತಯಾರಿಸ್ತಿದ್ರು. ನಾವು ನೋಡ್ಬೋದು, ಈಗ ರಾಜ ಮಹಾರಾಜರ ಕಾಲದಲ್ಲಿ ಅವರು ಮದ್ದುಗುಂಡುಗಳನ್ನು ಬಳಸ್ತಾ ಇದ್ರು, ಅವುಗಳಿಗೆ ಫಿರಂಗಿಗಳನ್ನು ರೆಡಿ ಮಾಡ್ತಾಯಿದ್ರು. ಆಮೇಲೆ ಅವರು ಯುದ್ಧ ಮಾಡಲಿಕ್ಕೆ ಸಾಮಗ್ರಿ ಸಲಕರಣೆಗಳು ಬೇಕಾಗಿತ್ತು, ಖಡ್ಗಗಳು ಬೇಕಾಗಿತ್ತು, ಡಾಲು, ಬರ್ಚಿ, ಹೀಗೆ ಮುಂತಾದ ಆಯುಧಗಳನ್ನು ತಯಾರಿಸಲಿಕ್ಕೆ ಅವರು ಉಕ್ಕನ್ನು ಮತ್ತು ಕಬ್ಬಿಣವನ್ನು ಉಪಯೋಗಿಸ್ತಾ ಇದ್ರು. ಚಿನ್ನ ಬೆಳ್ಳಿ ಕೂಡ ಉಪಯೋಗಿಸ್ತಾ ಇದ್ರು ಅಂತ. ಜೊತೆಗೆ ನೌಕಾ ನಿರ್ಮಾಣ ವಿಜ್ಞಾನದಲ್ಲಿ ಭಾರತೀಯರು ಪ್ರಥಮ ಸ್ಥಾನದಲ್ಲಿದ್ದರು. ಗುಜರಾತಿನ ಸೂರತ್ ಅತಿ ದೊಡ್ಡ ನೌಕಾ ನಿರ್ಮಾಣ ಕೇಂದ್ರವನ್ನು ಪ್ರಸಿದ್ಧವಾಗಿತ್ತು. ನೋಡಿ, ನೌಕಾನೆಲೆಯನ್ನು ಕೂಡ ಅವಾಗೇ ಇತ್ತು. ಭಾರತೀಯರು ಮುಂಗಾರು ಮಾರುತಗಳನ್ನು ಗುರುತಿಸಿದ ಮೇಲೆ ಪ್ರಪಂಚದಲ್ಲಿ ನೌಕಾಯಾನದ ವೇಗ ಹೆಚ್ಚಿತು ಅಂತ ಹೇಳ್ಬೋದು. ಇನ್ನು ವೈಮಾನಿಕ ಶಾಸ್ತ್ರ, ಯೋಗಶಾಸ್ತ್ರ ಮತ್ತು ಸಂಸ್ಕೃತವು ಕೂಡ ಭಾರತೀಯರ ಕೊಡುಗೆಗಳಾಗಿವೆ. ನೀವೆಲ್ಲ ಇಲ್ಲೂ ಗೊತ್ತಿದೆ, ಈಗ ವೈಮಾನಿಕ ಶಾಸ್ತ್ರ ಅಂದ್ರೆ ಈ ಏರೋಪ್ಲೇನ್, ಯೋಗಶಾಸ್ತ್ರ ಗೊತ್ತಿದೆ. ಎರಡು ಸಾವಿರದ ಹದಿನೈದರಲ್ಲಿ ನಮ್ಮ ಇಡೀ ಜಗತ್ತಿಗೆ ಒಂದು ಯೋಗ ಡೇ ಅಂತೇಳಿ ನಾವು ಮಾಡ್ತೀವಿ ಜೂನ್ ತಿಂಗಳಲ್ಲಿ. ಅದು ನಮ್ಮ ಹೆಮ್ಮೆ ಅಂತ ಹೇಳ್ಬೋದು ನಾವು. ಓಕೆ, ಇನ್ನು ವಿದೇಶಗಳಲ್ಲಿ ಭಾರತೀಯ ಸಂಸ್ಕೃತಿಯ ಪ್ರಭಾವ ಯಾವ ರೀತಿ? ಕೇವಲ ನಮ್ಮ ದೇಶದಲ್ಲ, ನಮ್ಮ ದೇಶದ ಸಂಸ್ಕೃತಿ ವಿದೇಶಗಳ ಮೇಲೂ ಕೂಡ ಬಹಳಷ್ಟು ಪ್ರಭಾವವನ್ನು ಬೀರಿದೆ. ಯಾವ ರೀತಿ ಅಂತಂದರೆ, ಬೌದ್ಧ ಮತ ಭಾರತ ಗಡಿಯಾಚೆಗೆ Afghanistan, Tibet, Mongolia, China, Korea ಮತ್ತು ಜಪಾನ್ಗಳಲ್ಲಿ ವ್ಯಾಪಿಸಿತು. ಶ್ರೀಲಂಕೆ ಬೌದ್ಧ ಧರ್ಮವನ್ನು ಸ್ವೀಕರಿಸಿತು. ಇವತ್ತು ಜಗತ್ತಿನ ಬಹಳಷ್ಟು ದೇಶಗಳಲ್ಲಿ ಬೌದ್ಧ ಧರ್ಮ ಇದೆ ಅಂತಂದರೆ ಅದರ ಮೂಲ ಹುಟ್ಟಿದಂಥ ಒಂದು ಸ್ಥಳ ಯಾವುದಂದ್ರೆ ಅದು ಭಾರತ ಅಂತ. ಆ ಭಾರತದಿಂದ ಅದು ಜಗತ್ತಿನ ವಿವಿಧೆಡೆಗೆ ಹಬ್ಬಿತು. ಜೊತೆಗೆ ಜಗತ್ತಿನ ಅತಿ ಎತ್ತರದ ಬುದ್ಧನ ಮೂರ್ತಿ ಅಫ್ಘಾನಿಸ್ತಾನದ ಬಮಿಯಾಮ್ ಎಂಬಲ್ಲಿ ಇತ್ತು ಎಂದರೆ ನಿಮ್ಗೆ ಅಚ್ಚರಿಯಾಗುವುದಿಲ್ಲ. ಅಂದರೆ ಮುಂಚೆ ಇತ್ತು, ಅಫ್ಘಾನಿಸ್ತಾನದಲ್ಲಿ ಅತಿ ಜಗತ್ತಿನ ಎತ್ತರವಾದ ಬುದ್ಧನ ಮೂರ್ತಿ ಇತ್ತು. ಆದರೆ ನಂತರ ತದನಂತರ ಒಂದು ರಾಜರ ಆಳ್ವಿಕೆಗಳಲ್ಲಿ ಒಂದು ದಾಳಿಯಾದಾಗ ಅವುಗಳ ಒಂದು ನಶಿಸಿ ಹೋಗಿರ್ತವೆ. ಜೊತೆಗೆ ಕಾಂಬೋಡಿಯಾದ ಅಂಗೋರ್ ವಾಟ್ ಎಂಬಲ್ಲಿನ ಭವ್ಯ ಹಿಂದೂ ದೇವಾಲಯ ಜಗತ್ತಿನ ಶ್ರೇಷ್ಠ ವಾಸ್ತುಶಿಲ್ಪಗಳಲ್ಲಿ ಒಂದಂತ ನಾವು ಹೇಳ್ಬೋದು. ಜೊತೆಗೆ ಜಾವಾದ ಬೋರ್ ಬೋದೂರ್ ಎಂಬಲ್ಲಿ ಜಗತ್ಪ್ರಸಿದ್ಧ ಬೃಹತ್ ಬೌದ್ಧ ದೇವಾಲಯ ಇದೆ ಅಂತ ನಾವು ಹೇಳ್ಬೋದು. ಇನ್ನು ಕೆಲವು ಸಾರ್ವಕಾಲಿಕ ಭಾರತೀಯ ಮೌಲ್ಯಗಳೇನು? ಕೇವಲ ನಾವು ಜ್ಞಾನ ವಿಜ್ಞಾನ ತಂತ್ರಜ್ಞಾನದಲ್ಲಿ ಅಷ್ಟೇ ಮುಂದಿರಲಿಲ್ಲ, ಜೊತೆಗೆ ಭಾರತೀಯರು ಕೂಡ ಮೌಲ್ಯಗಳಲ್ಲಿ ಕೂಡ ಹೆಚ್ಚು. ಇವತ್ತು ನೀವು ಜಗತ್ತಿನ ಯಾವುದೇ ಭಾಗಗಳಲ್ಲಿ ಹೋದರೆ ನಮ್ಮ ಭಾರತೀಯ ಮೌಲ್ಯಗಳು ಎಷ್ಟು ಅದ್ಭುತ ಅನ್ನೋದು ನಮಗೆ ಗೊತ್ತಾಗುತ್ತೆ. ಅಂಥದ್ರಲ್ಲಿ ಮೊದಲನೇದಾಗಿ ಆಚಾರ್ಯ ದೇವೋಭವ ಅಂದರೆ ನಾವು ಗುರುಗಳನ್ನು ಭಾಳ ಗೌರವ ಪ್ರೀತಿಯಿಂದ ಆದರಿಸ್ತೀವಿ, ಪ್ರೀತಿಸ್ತೀವಿ. ವರ್ಣ ಮಾತ್ರಂ ಕಲಿಸಿದಾತಂ ಗುರು ಅಂತ ಹೇಳ್ತೀವಿ. ಹೀಗೆ ನಮಗೆ ಅಕ್ಷರ ಜ್ಞಾನವನ್ನು ಯಾರು ಮಾಡಿಸ್ತಾರೆ ಅವ್ರನ್ನ ನಾವು ದೇವರು ಅಂತ ಪೂಜಿಸ್ತೀವಿ ಅನ್ನೋ ಒಂದು ನಮ್ಮ ಭಾರತೀಯ ಸಂಸ್ಕೃತಿ, ಅದು ನಮ್ಮ ಮೌಲ್ಯ ಅದು. ಜೊತೆಗೆ ಅಹಿಂಸೆ ಮತ್ತು ಪೌರುಷ ಅನ್ನುವಂಥದ್ದು. ನಾವು ಅಹಿಂಸಾ ತತ್ವದಲ್ಲಿ ನಂಬಿಕೆ ಇಟ್ಟವರು. ಮಹಾತ್ಮ ಗಾಂಧೀಜಿ ಅದಕ್ಕೆ ಒಬ್ಬ ದೊಡ್ಡ ಉದಾಹರಣೆಯಾಗಿದ್ದಾರೆ. ಪೌರುಷ, ಧೈರ್ಯ, ಸಾಹಸಕ್ಕೆ ಭಾರತೀಯರು ಹೆಸರುವಾಸಿ. ಜೊತೆಗೆ ಎಲ್ಲ ಜನರು ಸುಖಿಗಳಲ್ಲ ಅಂದರೆ ಸರ್ವೇ ಜನ ಸುಖಿನೋ ಭವಂತು, ವಸುದೈವ ಕುಟುಂಬಕಂ ಅಂದರೆ ಇಡೀ ಜಗತ್ತೇ ಒಂದು ಕುಟುಂಬ, ನಾವೆಲ್ಲರೂ ಸದಸ್ಯರು, ನಾವೆಲ್ಲರೂ ಪ್ರೀತಿ ವಾತ್ಸಲ್ಯ ಸೋದರತ್ವದಿಂದ ಬದುಕಬೇಕು ಅನ್ನೋದು ನಮ್ಮ ಪ್ರಾಚೀನ ಕಾಲದಿಂದ ಬಂದಂಥ ಒಂದು ಉದಾತ್ತ ಮೌಲ್ಯವಾಗಿದೆ ಅಂತ ನಾವು ಹೇಳ್ಬೋದು. ಜೊತೆಗೆ ಸರ್ವಧರ್ಮ ಸಮಾನತೆ. ನೋಡಿ, ಜಗತ್ತಿನಲ್ಲಿ ಯಾವುದಾದ್ರೂ ಏಕೈಕ ದೇಶ ಇದೆ ಯುನಿಟಿ ಇನ್ ಡೈವರ್ಸಿಟಿ ಅಂದರೆ ಅದು ಕೇವಲ ಭಾರತ ಮಾತ್ರ. ಬೇರೆಲ್ಲ ಮಿಕ್ಕೆಲ್ಲ ದೇಶಗಳಲ್ಲಿ ಅವ್ರದ್ದು ತಮ್ಮದೇ ಆದಂಥ ಒಂದೇ ಧರ್ಮವನ್ನು ಅನುಸರಿಸಿಕೊಂಡು ಹೋಗ್ತಾ ಇದ್ದಾರೆ. ಆದರೆ ಭಾರತದಲ್ಲಿ ಸರ್ವಧರ್ಮದ ಸಮಾನತೆ ಇದು ಇರ್ತಕ್ಕಂಥದ್ದು. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಬೌದ್ಧ, ಪಾರ್ಸಿ, ಎಲ್ಲ ಸಿಖ್ ಎಲ್ಲ ಧರ್ಮಗಳಿದ್ರೂ ಕೂಡ we all are one ಅಂತ, we all are Indians ಅನ್ನೋ ಒಂದು ಸರ್ವಧರ್ಮ ಸಮಾನತೆ ತತ್ವ ನಮ್ಮಲ್ಲಿದೆ. ಇದು ಕೂಡ ನಮ್ಮ ಒಂದು ಭಾರತೀಯ ಮೌಲ್ಯ ಅಂತ ಹೇಳ್ಬೋದು. ಜೊತೆಗೆ ಈ ಇನ್ನೊಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳು ನಿಮಗೆ ಗೊತ್ತಿರಬೇಕು, ನೆನಪಿಸ್ಕೊಳ್ಳಿ. ಋಷಭನಾಥ ಜೈನ ಮತದ ಮೊದಲನೇ ತೀರ್ಥಂಕರ. ಇನ್ನು ದುಷ್ಯಂತ ಶಕುಂತಲೆಯರ ವೀರಪುತ್ರನಾದ ಭರತನಿಂದ ಭಾರತ ಎಂಬ ಹೆಸರಾಯಿತು ಎಂಬ ಪ್ರತೀತಿಯೂ ಇದೆ. ಜೊತೆಗೆ ಆಂಗ್ಲರ ಪ್ರಭಾವದಿಂದ ಬೌದ್ಧ ಮತ, ಜೈನ ಮತ ಮತ್ತು ಸಿಖ್ ಮತ ಅನುಕ್ರಮವಾಗಿ ಬುದ್ಧಿಸಂ, ಜೈನಿಸಂ ಮತ್ತು ಸಿಖ್ಖಿಸಂ ಎಂದಾಯಿತು. ಇನ್ನು ಇಂದಿನ ಭಾರತಕ್ಕಿಂತ ಇನ್ನೂ ದೊಡ್ಡದಾದ ಪ್ರದೇಶವನ್ನು ಹಿಂದೆ ಭರತ ವರ್ಷವೆನ್ನುತ್ತಿದ್ದರು. ದಕ್ಷಿಣ ಸಮುದ್ರದ ಉತ್ತರಕ್ಕೆ ಮತ್ತು ಹಿಮಾಲಯದ ದಕ್ಷಿಣಕ್ಕೆ ಇರುವ ಭೂಭಾಗವೆಲ್ಲ ಭರತವರ್ಷವಂತ ಇತ್ತು. ಅಲ್ಲಿ ವಾಸಿಸುವ ಜನರೆಲ್ಲರೂ ಭಾರತೀಯರು ಎಂಬುದಾಗಿ ವಿಷ್ಣು ಪುರಾಣದಿಂದ ನಮಗೆ ತಿಳಿದುಬರುತ್ತದೆ. ಅಂದರೆ ಬಹಳ ವಿಶಾಲವಾಗಿತ್ತು ಭಾರತ ದೇಶ ಅಂತ.
ಜೊತೆಗೆ ಇನ್ನು ಮಯನ್ಮಾರನ್ನು ಬ್ರಹ್ಮದೇಶ ಅಥವಾ ಇಂಡೋನೇಷ್ಯಾದಲ್ಲಿರುವ ಜಾವಾ, ಸುಮಾತ್ರ, ಬಾಲಿ ಇವನ್ನು ಕೂಡ ಸುವರ್ಣ ದ್ವೀಪ ಅಂತ ಕರಿತಾ ಇದ್ರು. ಇನ್ನು ವಿಯೆಟ್ನಾಮನ್ನು ಚಂಪಾ ಮತ್ತು ಕಾಂಬೋಡಿಯಾವನ್ನು ಕಂಬುಜ ಎಂದು ಕರೆಯಲಾಗುತ್ತಿತ್ತು. ಓಕೆ, ಇನ್ನು ಇದು ನಮ್ಮ ಒಂದು ದೇಶದ ಬಗ್ಗೆ ಒಂದಿಷ್ಟು ಮಾಹಿತಿ ಅಂತ ತಿಳ್ಕೊಂಡು, ಈಗ ಜೊತೆಗೆ ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕ, ಕರ್ನಾಟಕದಲ್ಲಿರ್ತಕ್ಕಂಥ ನಾವುಗಳು ಈ ಒಂದಿಷ್ಟು ಬೇಸಿಕ್ ಮೂಲಭೂತವಾದಂಥ ಒಂದಿಷ್ಟು ಇನ್ಫಾರ್ಮೇಷನನ್ನು ತಿಳ್ಕೋಬೇಕು. ಹಾಗಾದರೆ ಕರ್ನಾಟಕದಲ್ಲಿ ಆಡಳಿತ ವಿಭಾಗಗಳದಾವು, ನಾಲ್ಕು ಆಡಳಿತ ವಿಭಾಗಗಳನ್ನು ಮಾಡ್ಕೊಂಡಿದ್ದು. ಯಾವ್ಯಾವು ಅಂತಂದರೆ ಕಲಬುರಗಿ ವಿಭಾಗ, ಬೆಳಗಾವಿ ವಿಭಾಗ, ಬೆಂಗಳೂರು ವಿಭಾಗ ಮತ್ತು ಮೈಸೂರು ವಿಭಾಗ ಅಂತೇಳಿ ಆಡಳಿತಾತ್ಮಕ ದೃಷ್ಟಿಯಿಂದ ನಾವು ನಾಲ್ಕು ವಿಭಾಗಗಳನ್ನಾಗಿ ಮಾಡಿಕೊಂಡು ಆಡಳಿತವನ್ನು ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಬೆಂಗಳೂರು ವಿಭಾಗದ ಕುರಿತು ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇದು ನಮ್ಮ ರಾಜ್ಯದ ರಾಜಧಾನಿ, ನಮ್ಮೆಲ್ಲರಿಗೂ ಗೊತ್ತಿದೆ. ಇದು ಒಂದು ಆಡಳಿತ ಕಂದಾಯ ವಿಭಾಗವಾಗಿದೆ. ಈ ವಿಭಾಗದಲ್ಲಿ ಒಂಬತ್ತು ಜಿಲ್ಲೆಗಳದಾವು. ಅವುಗಳ ಹೆಸರು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ ಮತ್ತು ಶಿವಮೊಗ್ಗ. ಸೊ ಇವಿಷ್ಟು ಜಿಲ್ಲೆಗಳು. ಇನ್ನು ನಮ್ಮ ರಾಜ್ಯದ ದಕ್ಷಿಣ ಭಾಗದಲ್ಲಿ ಇದು ನೆಲೆಗೊಂಡಿದೆ ಅಂತ ಹೇಳ್ಬೋದು. ಜೊತೆಗೆ ಇನ್ನು ಚಾರಿತ್ರಿಕ ಹಿನ್ನೆಲೆಯನ್ನು ನೋಡೋದಾದರೆ ಕರ್ನಾಟಕದಷ್ಟೇ ಪ್ರಾಚೀನ ಚಾರಿತ್ರಿಕ ಹಿನ್ನೆಲೆ ಬೆಂಗಳೂರು ವಿಭಾಗಕ್ಕಿದೆ. ಯಾಕಂದರೆ ಈ ಭಾಗವನ್ನು ಮೊದಲು ಆಳಿದ ಅರಸರಂದರೆ ಕುವಲಾಲಪುರವನ್ನು, ಅಂದರೆ ಈಗಿನ ಕೋಲಾರ, ಆ ರಾಜಧಾನಿಯಾಗಿ ಮಾಡಿಕೊಂಡಿದ್ದ ಗಂಗರ ಮನೆತನ ಅರಸರು ಮೊದಲು ಆ ಒಂದು ಭಾಗವನ್ನು ಕೋಲಾರವನ್ನು ಗಂಗರ ಆಳ್ತಾ ಇದ್ರು. ಜೊತೆಗೆ ನಂತರ ಅವರ ಆಳ್ವಿಕೆ ಅಳಿದ ಮೇಲೆ ಓಕೆ ಈ ಪ್ರದೇಶವು ಚೋಳರ, ಹೊಯ್ಸಳರ, ವಿಜಯನಗರ, ಮರಾಠರ ಮತ್ತು ಮೈಸೂರು ಒಡೆಯರ ಮತ್ತು ವಿಜಯಪುರದ ಆದಿಲ್ ಶಾಹಿ ಮನೆತನದ ಅರಸರ ಆಳ್ವಿಕೆಗೆ ಒಳಗಾಯಿತು ಅಂತ ಹೇಳ್ಬೋದು. ಜೊತೆಗೆ ವಿಜಯನಗರ ಅರಸರ ಆಳ್ವಿಕೆಯಲ್ಲಿ ಅನೇಕ ಪಾಳೆಗಾರರು ವಿವಿಧ ಭಾಗಗಳನ್ನು ಆಳ್ವಿಕೆ ನಡೆಸ್ತಾ ಇದ್ರು. ಆಮೇಲೆ ಅವರು ಆಳುತ್ತಿದ್ದ ಪ್ರದೇಶವನ್ನು ಪಾಳೆಪಟ್ಟು ಎಂದು ಕರೆಯಲಾಗುತ್ತಿತ್ತು. ಈ ಪಾಳೆಗಾರರಿಗೆ ನಾಯಕರೆಂಬ ಹೆಸರಿತ್ತು. ಈ ಪಾಳೆಗಾರರು ವಿಜಯನಗರ ಅರಸರಿಗೆ ವಿಧೇಯರಾಗಿದ್ದರು ಮತ್ತು ಅವರಿಗೆ ಪಾಳೆಗಾರರು ಕಪ್ಪ ಮತ್ತು ಕಾಣಿಕೆಯನ್ನು ನೀಡ್ತಾ ಇದ್ರು. ಇನ್ನು ಪ್ರಮುಖ ಪಾಳೆಪಟ್ಟುಗಳೆಂದರೆ ಕೆಳದಿ ಸಂಸ್ಥಾನ ಇರ್ಬೋದು, ಚಿತ್ರದುರ್ಗ ಸಂಸ್ಥಾನ ಇರ್ಬೋದು, ಯಲಹಂಕ ಮತ್ತು ಚಿಕ್ಕಬಳ್ಳಾಪುರ ಮುಂತಾದವು. ಜೊತೆಗೆ ಈಗ ಪ್ರಾಕೃತಿಕ ಸಂಪನ್ಮೂಲ ಕುರಿತು ಒಂದಿಷ್ಟು ಜ್ಞಾನವನ್ನು ಪಡ್ಕೊಳ್ಳೋದಾದರೆ ಈ ವಿಭಾಗದ ಎಲ್ಲ ಜಿಲ್ಲೆಗಳಲ್ಲಿ ಏಕರೂಪದ ಹವಾಮಾನವಿಲ್ಲ. ಇನ್ನು ಕೋಲಾರ ಜಿಲ್ಲೆ ಅತಿ ಉಷ್ಣವಲಯಕ್ಕೆ ಸೇರಿದರೆ ಶಿವಮೊಗ್ಗ ಅತಿಯಾದ ಮಳೆ ಬೀಳುವಂಥ ಪ್ರದೇಶವಾಗಿದೆ. ಆದರೆ ಚಿತ್ರದುರ್ಗ ಅತಿ ಕಡಿಮೆ ಮಳೆ ಬೀಳುವ ಒಂದು ಜಿಲ್ಲೆಯಾಗಿದೆ ಅಂತ ಹೇಳ್ಬೋದು. ಇನ್ನು ಉಳಿದ ಜಿಲ್ಲೆಗಳಾದ ತುಮಕೂರು, ದಾವಣಗೆರೆ, ರಾಮನಗರ, ಚಿಕ್ಕಬಳ್ಳಾಪುರ ಮುಂತಾದ ಸಾಧಾರಣ ಮಳೆ ಬೀಳುವ ಜಿಲ್ಲೆಗಳಾಗಿವೆ.
ಈ ವಲಯದ ಅನೇಕ ಮುಖ್ಯ ನದಿಗಳು ಪಶ್ಚಿಮ ಘಟ್ಟದಲ್ಲಿ ಹುಟ್ಟುತ್ತವೆ. ಅಂದರೆ ಈ ವೆಸ್ಟರ್ನ್ ಘಾಟ್ಸ್ ಅಂತೀವಲ್ಲ ನಾವು, ಸಹ್ಯಾದ್ರಿ ಪರ್ವತ ಶ್ರೇಣಿ ಅಲ್ಲಿ ಹುಟ್ಟುತ್ತವೆ. ಈ ವಿಭಾಗದ ಪ್ರಮುಖ ನದಿಗಳೆಂದರೆ ಉತ್ತರ ಪಿನಾಕಿನಿ, ದಕ್ಷಿಣ ಪಿನಾಕಿನಿ, ವೇದಾವತಿ, ಶಿಂಷಾ, ತುಂಗಭದ್ರಾ, ಶರಾವತಿ, ವರದಾ ಮುಂತಾದವು. ನಂತರ ಶರಾವತಿಯು ಪಶ್ಚಿಮ ದಿಕ್ಕಿಗೆ ಹರಿಯುವ ನದಿ. ನಮಗೆಲ್ಲರಿಗೂ ಗೊತ್ತಿದ್ದ ಬಹಳಷ್ಟು ನದಿಗಳು ಪೂರ್ವ ದಿಕ್ಕಿಗೆ ಹರಿದ್ರೆ ಈ ಶರಾವತಿ ನದಿಯ ಒಂದು ಪಶ್ಚಿಮ ದಿಕ್ಕಿಗೆ ಹರಿತಕ್ಕಂಥ ನದಿಯಾಗಿದೆ. ಇದರಿಂದ ನಿರ್ಮಾಣವಾಗುವಂಥ ವಿಶ್ವವಿಖ್ಯಾತ ಜೋಗ ಜಲಪಾತ ಕೂಡ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಜೊತೆಗೆ ಮುತ್ಯಾಲಮಡು ಎಂಬ ಒಂದು ಜಲಾಶಯ ಬೆಂಗಳೂರು ನಗರ ಜಿಲ್ಲೆಯಲ್ಲಿದೆ. ಇನ್ನು ಗಾಜನೂರು ಅಣೆಕಟ್ಟು ಮತ್ತು ತುಂಗಾ ಅಣೆಕಟ್ಟು ಶಿವಮೊಗ್ಗ ಜಿಲ್ಲೆಯಲ್ಲಿವೆ. ಜೊತೆಗೆ ಮೈಸೂರು ಅರಸರು ಅನೇಕ ಅಣೆಕಟ್ಟುಗಳನ್ನು ಕಟ್ಟಿಸಿದ್ರು. ಅದರಲ್ಲಿ ವಾಣಿ ವಿಲಾಸ ಅಣೆಕಟ್ಟು ಅಂತ ಒಂದು ನೀರಾವರಿ ಯೋಜನೆ ಆಗಿತ್ತು. ಇದು ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನಲ್ಲಿದೆ. ಓಕೆ, ಜೊತೆಗೆ ಅದೇ ರೀತಿಯಲ್ಲಿ ಮಾರ್ಕೋನಹಳ್ಳಿ ಜಲಾಶಯ ತುಮಕೂರು ಜಿಲ್ಲೆಯಲ್ಲಿದೆ. ಈ ವಿಭಾಗದಲ್ಲಿ ಅನೇಕ ಖನಿಜ ನಿಕ್ಷೇಪಗಳು ಕೂಡ ಇವೆ ಅಂತ ನಾವು ಹೇಳ್ಬೋದು. ಇಡೀ ದೇಶದಲ್ಲಿ ಸಮೃದ್ಧವಾದ ಚಿನ್ನದ ಗಣಿಗಳು ಕರ್ನಾಟಕ ರಾಜ್ಯದಲ್ಲಿತ್ತು. ಕೋಲಾರದ ಚಿನ್ನದ ಗಣಿ ಪ್ರಸಿದ್ಧವಾಗಿತ್ತು. ನಾವು ಕೆ ಜಿ ಎಫ್ ಅಂತೀವಲ್ಲ, ಕೋಲಾರ ಗೋಲ್ಡ್ ಫ್ಯಾಕ್ಟ್ರಿ, ಅಲ್ಲಿ ಭಾಳ ಪ್ರಸಿದ್ಧವಾಗಿತ್ತು. ಅಲ್ಲಿ ಚಿನ್ನವನ್ನು ತೆಗಿತಾ ಇದ್ರು. ಆದರೆ ಇವತ್ತು ಅಲ್ಲಿ ಚಿನ್ನ ಇಲ್ಲ, ಅಲ್ಲೆಲ್ಲ ಆಲ್ಮೋಸ್ಟ್ ಮುಗಿದು ಹೋಗಿದೆ ಅಂತ ನಾವು ಹೇಳ್ಬೋದು. ಇನ್ನು ಚಿತ್ರದುರ್ಗ ಮತ್ತು ತುಮಕೂರು ಜಿಲ್ಲೆಗಳಲ್ಲಿ ಕಬ್ಬಿಣದ ಅದಿರು ನಿಕ್ಷೇಪಗಳಿವೆ ಮತ್ತು ಚಿತ್ರದುರ್ಗದಲ್ಲಿ ತಾಮ್ರದ ಗಣಿಗಳಿವೆ. ಜೊತೆಗೆ ಪರಮಾಣು ಶಕ್ತಿ ಉತ್ಪಾದನೆಗೆ ಅಗತ್ಯವಾದ ಖನಿಜವೂ ಚಿತ್ರದುರ್ಗದಲ್ಲಿ ದೊರೆಯುತ್ತದೆ ಎಂಬ ಹೇಳಲಾಗಿದೆ. ಅಂದರೆ ಪರಮಾಣು ನ್ಯೂಕ್ಲಿಯರ್ ಎನರ್ಜಿಗೆ ಬೇಕಾದಂಥ ಅಗತ್ಯ ಖನಿಜ ಸಂಪತ್ತನ್ನು ಕೂಡ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಸಿಗುತ್ತದೆ ಎಂಬ ಒಂದು ಮಾಹಿತಿ ಇದೆ. ಓಕೆ, ಇನ್ನು ಅರಣ್ಯಗಳ ಕುರಿತು ನೋಡೋದಾದರೆ ಬೆಂಗಳೂರು ವಿಭಾಗದ ಶಿವಮೊಗ್ಗ ಜಿಲ್ಲೆಯಲ್ಲಿ ದಟ್ಟ ಅರಣ್ಯವಿದೆ. ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಅರಣ್ಯ ಪ್ರದೇಶ ವಿಸ್ತೀರ್ಣ ಕಡಿಮೆ ಇದೆ. ಇನ್ನು ಈ ವಿಭಾಗದ ಜಿಲ್ಲೆಗಳಲ್ಲಿ ನಿತ್ಯ ಹರಿದ್ವರ್ಣ ಅರಣ್ಯದಿಂದ ಎಲೆ ಉದುರುವ ಅರಣ್ಯದವರೆಗೆ ವಿವಿಧ ಬಗೆಯ ಅರಣ್ಯಗಳಿವೆ. ಇನ್ನು ಸಹ್ಯಾದ್ರಿ ಪರ್ವತ ಶ್ರೇಣಿಯು ಶಿವಮೊಗ್ಗ ಜಿಲ್ಲೆಯ ಗಡಿ ಭಾಗದಲ್ಲಿ ಹಾದು ಹೋಗುತ್ತದೆ. ಬಿದಿರು, ಆಲದ ಮರಗಳು, ಹುಣಸೆ ಮರಗಳು, ಶ್ರೀಗಂಧ, ದಿಂಡಿಗ, ತೇಗ, ಜಾಲಿ, ಮಾವಿನ ಮರಗಳು, ಬೇವಿನ ಮರಗಳು ಮುಂತಾದವು. ಈ ವಿಭಾಗದಲ್ಲಿರುವ ಅತಿ ಎತ್ತರದ ಬೆಟ್ಟವೆಂದರೆ ಚಿತ್ರದುರ್ಗ ಜಿಲ್ಲೆಯಲ್ಲಿರ್ತಕ್ಕಂಥ ಹಾಲುರಾಮೇಶ್ವರ ಗುಡ್ಡ ಅಂತ ಹೇಳ್ಬೋದು. ಇನ್ನು ವನ್ಯ ಪ್ರಾಣಿಗಳನ್ನು ನೋಡೋದಾದರೆ ಈ ವಿಭಾಗದಲ್ಲಿ ಅನೇಕ ವಿಧದ ಪ್ರಾಣಿಗಳಿವೆ. ಕಾಡು ಬೆಕ್ಕು, ಹುಲಿ, ಚಿರತೆ, ಕಾಡೆಮ್ಮೆ, ಕಾಡಹಂದಿ, ಜಿಂಕೆ, ಕರಡಿ, ತೋಳ ಮುಂತಾದವನ್ನು ನೋಡ್ಬೋದು. ಇನ್ನು ಬೆಂಗಳೂರು ವಿಭಾಗದಲ್ಲಿರ್ತಕ್ಕಂಥ ಪ್ರಮುಖ ಧಾಮಗಳು ಯಾವ್ಯಾವು ಅನ್ನೋದಾದರೆ ಮೊದಲನೇದಾಗಿ ಜೋಗಿಮಟ್ಟಿ ಅರಣ್ಯಧಾಮ, ಇದು ಚಿತ್ರದುರ್ಗದಲ್ಲಿದೆ. ಇನ್ನು ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಇದೆ, ಇದು ಬೆಂಗಳೂರಿನಲ್ಲಿದೆ.
ಇನ್ನು ಭದ್ರಾ ವನ್ಯಮೃಗಧಾಮ ಶಿವಮೊಗ್ಗದಲ್ಲಿದೆ. ಶರಾವತಿ ವನ್ಯಮೃಗಧಾಮ ಶಿವಮೊಗ್ಗದಲ್ಲಿ, ಶೆಟ್ಟಿಹಳ್ಳಿ ವನ್ಯಮೃಗಧಾಮ ಶಿವಮೊಗ್ಗ, then Gudavi ಪಕ್ಷಿಧಾಮ ಶಿವಮೊಗ್ಗ ಜಿಲ್ಲೆ, ಇನ್ನು ಮಂಡಗದ್ದೆ ಪಕ್ಷಿಧಾಮ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. Then Kaggaladu ಪಕ್ಷಿಧಾಮ ತುಮಕೂರು ಜಿಲ್ಲೆಯಲ್ಲಿದೆ. ಇನ್ನು ರಾಮದೇವರ ಬೆಟ್ಟ ರಣಹದ್ದು ಪಕ್ಷಿಧಾಮ ರಾಮನಗರದಲ್ಲಿದೆ. Then Jayamangali Krishnamriga ವನ್ಯಧಾಮ ತುಮಕೂರಿನಲ್ಲಿದೆ. ಇವಿಷ್ಟು ಈ ವಿಭಾಗದಲ್ಲಿ ಬರ್ತಕ್ಕಂಥ ಪ್ರಮುಖ ವನ್ಯಜೀವಿ ಧಾಮಗಳಂತ ನಾವು ಹೇಳ್ಬೋದು. ಇನ್ನು ಕೃಷಿ ಕ್ಷೇತ್ರವನ್ನು ನೋಡೋದಾದರೆ ಈ ವಿಭಾಗದ ಪ್ರಮುಖ ಬೆಳೆಗಳೆಂದರೆ ರಾಗಿ, ಮೆಕ್ಕೆಜೋಳ, ಭತ್ತ, ಕಡಲೆಕಾಯಿ, ಬೇಳೆಕಾಳು ಇತ್ಯಾದಿ. ಇನ್ನು ಇದು ಪ್ರಮುಖ ವಾಣಿಜ್ಯ ಬೆಳೆಗಳೆಂದರೆ ತೆಂಗಿನಕಾಯಿ, ಅಡಕೆ, ಹತ್ತಿ, ಕಬ್ಬು ಮುಂತಾದವು. ಈಗ ತುಮಕೂರು ಭಾಳಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ತೆಂಗನ್ನು ಬೆಳೀತಾರೆ. ತುಮಕೂರು, ದಾವಣಗೆರೆ, ಶಿವಮೊಗ್ಗ, ಓಕೆ, ಅಡಿಕೆಗಳನ್ನು ಈ ಥರದ ಬೆಳೆಗಳು. Then ರೇಷ್ಮೆ ಉದ್ಯಮಕ್ಕೆ ಮೂಲವಾದಂಥ ಹಿಪ್ಪಿನೇರಳೆಯನ್ನು ಬೆಂಗಳೂರು ಜಿಲ್ಲೆ, ರಾಮನಗರ ಜಿಲ್ಲೆಗಳಲ್ಲಿ ಬೆಳೀತಾರೆ. ಅದಕ್ಕೆ ನಾವು ರಾಮನಗರ ಜಿಲ್ಲೆಯನ್ನು ಅದು ರೇಷ್ಮೆಯ ಒಂದು ತವರೂರು ಅಂತ ಹೇಳ್ಬೋದು ರೇಷ್ಮೆ ಬೆಳೀಲಿಕ್ಕೆ. Then ಸಪೋಟ, ಪಪ್ಪಾಯ, ಹಲಸಿನ ಹಣ್ಣು, ಕಿತ್ತಳೆ ಹಣ್ಣು, ಬಾಳೆಹಣ್ಣು ಮುಂತಾದ ಹಣ್ಣುಗಳನ್ನು ಕೂಡ ಇಲ್ಲಿ ಬೆಳೀತಾರೆ. ಜೊತೆಗೆ ಈ ವಿಭಾಗದಲ್ಲಿ ಜನರು ಹೆಚ್ಚಾಗಿ ರಾಗಿ ಮುದ್ದೆ ಮತ್ತು ಅಕ್ಕಿ ಬಳಸುತ್ತಾರೆ. ರಾಗಿ ಮತ್ತು ಅಕ್ಕಿ ರೊಟ್ಟಿಯನ್ನು ಕೂಡ ಅಲ್ಲಿ ಅವರ ಒಂದು ದಿನನಿತ್ಯದ ಆಹಾರ ಪದ್ಧತಿಯಾಗಿದೆ ಅಂತ ಹೇಳ್ಬೋದು. ಇನ್ನು ಇತ್ತೀಚೆಗೆ ಗೋಧಿ ಚಪಾತಿಯನ್ನು ಕೂಡ ಬಳಸೋದನ್ನು ಅಲ್ಲಿ ಜನರು ರೂಢಿಸಿಕೊಂಡಿದ್ದಾರೆ. ಇನ್ನು ಹಬ್ಬ ಹರಿದಿನಗಳಲ್ಲಿ ವಿಶೇಷವಾದಂಥ ಊಟಗಳನ್ನು, ತಿಂಡಿ ತಿನಿಸುಗಳನ್ನು ಸೇವಿಸ್ತಾರೆ. Then Bengaluru ರಾಷ್ಟ್ರದಲ್ಲಿಯೇ ಪ್ರಥಮ ಕೈಗಾರಿಕಾ ಕೇಂದ್ರವಾಗಿದೆ. ಇನ್ನು ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯಲ್ಲಿ ಉಕ್ಕು ಮತ್ತು ಕಬ್ಬಿನ ಕಾರ್ಖಾನೆ ಇದನ್ನು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಸ್ಥಾಪನೆ ಮಾಡಲಾಯಿತು. ಇದರ ರೂವಾರಿಗಳು ಸರ್ ಎಂ ವಿಶ್ವೇಶ್ವರಯ್ಯನವರು. ಹಾಗಾಗಿ ಇಂದು ಆ ಸರ್ ಎಂ ವಿಶ್ವೇಶ್ವರಯ್ಯ ಕಬ್ಬಿನ ಮತ್ತು ಉಕ್ಕಿನ ನಿಯಮಿತ ಕಾರ್ಖಾನೆ ಅಂತ ಅದನ್ನು ಕರೆಯಲಾಗುತ್ತಿದೆ. ಅಲ್ಲಿ ಕಾಗದದ ಕಾರ್ಖಾನೆಯೂ ಇದೆ. ಇದನ್ನು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಸ್ಥಾಪಿಸಲಾಯಿತು. ಜೊತೆಗೆ ರಾಜ್ಯದ ಮೊದಲ ಸಿಮೆಂಟ್ ಕಾರ್ಖಾನೆಯೂ ಕೂಡ ಭದ್ರಾವತಿಯಲ್ಲಿ ಸ್ಥಾಪನೆಗೊಂಡಿತು. ತದನಂತರ ತುಮಕೂರು ಜಿಲ್ಲೆಯಲ್ಲಿ ಅಮ್ಮಸಂದ್ರ ಅನ್ನೋ ಒಂದು ಪ್ಲೇಸಲ್ಲಿ ಒಂದು ಬಿರ್ಲಾ ಕಂಪ್ನಿಯ ಸಿಮೆಂಟ್ ಕಾರ್ಖಾನೆ ಇದೆ. ಜೊತೆಗೆ ಬೆಂಗಳೂರು ಮಾಹಿತಿ ತಂತ್ರಜ್ಞಾನ ಮತ್ತು ಜೈವಿಕ ತಂತ್ರಜ್ಞಾನ ಉದ್ಯಮಗಳಿಗೆ ಪ್ರಸಿದ್ಧಿಯಾಗಿದೆ. ಅದಕ್ಕೆ ಸಿಲಿಕಾನ್ ಸಿಟಿ ಅಂತ ಕೂಡ ನಾವು ಅದನ್ನು ಕರಿತೀವಿ. ಕೈಗಾರಿಕೆಗಳು ಉದ್ಯೋಗದ ಮೂಲಗಳಾಗಿವೆ ಇಲ್ಲಿ. ಓಕೆ, ಹೆಚ್ಚು ಹೆಚ್ಚು ಜನರು ಉದ್ಯೋಗ ಅರಸಿ ಬೆಂಗಳೂರು ಕಡೆಗೆ ಹೋಗ್ತಾರೆ. ಇನ್ನು ಬಟ್ಟೆ ರಫ್ತು ವ್ಯಾಪಾರದಲ್ಲಿ ದೇಶದಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಓಕೆ, ಹಾಗಾಗಿ ನಮ್ಮ ವಿಭಾಗದ ದೊಡ್ಡಬಳ್ಳಾಪುರ ಅಂದರೆ ಈ ಬೆಂಗಳೂರು ವಿಭಾಗದ ದೊಡ್ಡಬಳ್ಳಾಪುರ, ಆನೇಕಲ್ಲು ಮುಂತಾದ ನಗರಗಳಲ್ಲಿ ಸರ್ಕಾರ ಸಿದ್ಧ ಉಡುಪಿನ ಪಾರ್ಕುಗಳನ್ನು ಸ್ಥಾಪಿಸಿದೆ. ಇನ್ನು ಬೆಂಗಳೂರಿನಲ್ಲಿ ವಿಮಾನ ಕಾರ್ಖಾನೆ, ಎಲೆಕ್ಟ್ರಾನಿಕ್ಸ್, ಮಾಹಿತಿ ತಂತ್ರಜ್ಞಾನ, ಜೈವಿಕ ತಂತ್ರಜ್ಞಾನ ಉದ್ಯಮಗಳು ಕೂಡ ಕಾರ್ಯನಿರತವಾಗಿವೆ. ಇನ್ನು ಬೆಂಗಳೂರು ವಿಭಾಗದ ಪ್ರಸಿದ್ಧ ಜನಪದ ಕಲೆಗಳು ಯಾವ್ಯಾವು ಅನ್ನೋದಾದ ನೋಡೋದಾದರೆ ಬೆಂಗಳೂರಿನಲ್ಲಿ ಪ್ರತಿ ವರ್ಷ ನಡೆಯುವ ಕರಗ ಉತ್ಸವ ಒಂದು ಜನಪದ ಪ್ರಕಾರವಾಗಿದೆ. ಇನ್ನು ಪ್ರಸಿದ್ಧ ಜನಪದ ತಜ್ಞರಾದಂಥ ಸಾಹಿತಿ ಎಚ್ ಎಲ್ ನಾಗೇಗೌಡರು ಅವರು ಸ್ಥಾಪಿರ್ತಕ್ಕಂಥ ಜನಪದ ಲೋಕ ರಾಮನಗರ ಜಿಲ್ಲೆಯಲ್ಲಿ ಇದೆ, ಬಿಡದಿಯಲ್ಲಿ. ಓಕೆ, ಇನ್ನು ಕರ್ನಾಟಕ ಏಕೀಕರಣದ ರೂವಾರಿ ಅವರಾದಂಥ ಕೆಂಗಲ್ ಹನುಮಂತಯ್ಯನವರು ಈ ವಿಭಾಗಕ್ಕೆ ಸೇರಿದವರು. ಅವರು ಮುಖ್ಯಮಂತ್ರಿಗಳಾದಾಗಿದ್ದಾಗ ಈಗ ನಮ್ಮ ಒಂದು ವಿಧಾನಸೌಧ ಕಟ್ಟಡ ನಿರ್ಮಾಣವನ್ನು ಅವರೇ ಒಂದು ಮಾಡಿದರು ಅಂತ ಹೇಳ್ಬೋದು. ಇದಿಷ್ಟು ನಿಮ್ಮ ಒಂದು ಪರೀಕ್ಷೆಗೆ ಅನುಗುಣವಾಗಿ ಸಿದ್ಧಪಡಿಸಿದಂಥ ಒಂದಿಷ್ಟು ಮಾಹಿತಿಯನ್ನು ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ please subscribe to my channel, like, comment and share the video with your friends. Till then, take care, thank you.